ಕಾಂಗ್ರೆಸ್ನ ಪ್ರಭಾವಿ ರಾಜಕಾರಣಿ, ಮಾಜಿ ಸಚಿವ ಹಾಗೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ HM ರೇವಣ್ಣ ಪುತ್ರನ ವಿರುದ್ಧ ಒಂದು ಗಂಭೀರ ಆರೋಪ ಕೇಳಿಬಂದಿದೆ. 23 ವರ್ಷದ ಯುವಕನೊಬ್ಬ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದು, ಆ ಫಾರ್ಚುನರ್ ಕಾರು ರೇವಣ್ಣ ಅವರ ಪುತ್ರ ಶಶಾಂಕ್ ಅವರಿಗೆ ಸೇರಿದ್ದು ಅಂತ ಹೇಳಲಾಗ್ತಾ ಇದೆ. ನಿನ್ನೆ ತಡರಾತ್ರಿಯಾಗಿ ಒಂದು ದುರ್ಘಟನೆ ನಡೆದಿದ್ದು, ಮೃತ ಯುವಕನನ್ನ ರಾಜೇಶ್ ಅಂತ ಗುರುತಿಸಲಾಗಿದೆ. ನಿನ್ನೆ ರಾತ್ರಿ ಸುಮಾರು 10:30ರ ವೇಳೆಗೆ ಗುಡೇಮಾರನಹಳ್ಳಿಯ ಟೋಲ್ ಬಳಿ ಈ ಭೀಕರ ಅಪಘಾತ ಸಂಭವಿಸಿದೆ. ಒಂದು ದಾಬಸ್ಪೇಟೆಯ ಕಡೆಯಿಂದ ಬರ್ತಾ ಇದ್ದಂತಹ ರಾಜೇಶ್ಗೆ ರೇವಣ್ಣ ಪುತ್ರ ಶಶಾಂಕ್ ಅವರ ಕಾರು ಡಿಕ್ಕಿ ಹೊಡೆದಿದೆ ಎನ್ನಲಾಗ್ತಾ ಇದೆ. ಬಳಿಕ ಕಾರು ನಿಲ್ಲಿಸದೆ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ ಅಂತ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಸ್ಥಳೀಯರು ಆ ಕಾರನ್ನ ಹಿಂಬಾಲಿಸಿ ತಡೆದಾಗ ನಾನು ರೇವಣ್ಣ ಅವರ ಪುತ್ರ ಅಂತ ಹೇಳಿದ್ದಾರೆ. ಅಪಘಾತ ನಡೆದಂತಹ ಘಟನಾ ಸ್ಥಳದಿಂದ ಸುಮಾರು 5 ಕಿಲೋಮೀಟರ್ವರೆಗೆ ಹಿಂಬಾಲಿಸಿ ಕಾರು ತಡೆದಿದ್ದಾರೆ. ಅದಲ್ಲದೆ ಶಶಾಂಕ್ ಹಾಗೂ ತನ್ನ ಕುಟುಂಬ ಕಾರಿನಲ್ಲಿದ್ದು, ಅಪಘಾತ ಬಗ್ಗೆ ಪ್ರಶ್ನೆ ಮಾಡಿದಾಗ ಶಶಾಂಕ್ ದೌಲತ್ತಿನಿಂದ ಮಾತನಾಡಿ ಅಲ್ಲಿಂದ ತೆರಳಿದ್ದಾರೆ ಅಂತ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಇನ್ನು ಮೃತ ಯುವಕ ರಾಜೇಶ್ ಮಾಗಡಿ ತಾಲೂಕಿನ ಬೆಳಗುಂಬ ಗ್ರಾಮದ ನಿವಾಸಿಯಾಗಿದ್ದು, ದಾಬಸ್ಪೇಟೆಯ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದನು. ರಾತ್ರಿ ಕೆಲಸ ಮುಗಿಸಿ ವಾಪಸ್ ಬರುವಾಗ ಈ ಅಪಘಾತ ನಡೆದಿದೆ. ಕುಟುಂಬಕ್ಕೆ ಆಧಾರವಾಗಿದ್ದಂಥ ರಾಜೇಶ್ ಸಾವಿನಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕುದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದುರ್ಘಟನೆ ನಡೆದಿದ್ದು, ಈ ಒಂದು ಅಪಘಾತದ ಬಗ್ಗೆ HM ರೇವಣ್ಣ ಪ್ರತಿಕ್ರಿಯಿಸಿದ್ದಾರೆ. ನನ್ನ ಪುತ್ರ ಕಾರು ಚಾಲನೆ ಮಾಡಿಲ್ಲ, ಡ್ರೈವರ್ ಇದ್ದ ಅಪಘಾತವಾಗಿದೆ, ನನಗೂ ಅನುಕಂಪವಿದೆ ಎಂದಿದ್ದಾರೆ. ನಿನ್ನೆ ರಾತ್ರಿ ಗುಡೇಮಾರನಹಳ್ಳಿಯ ಬಳಿ ಅಪಘಾತ ನಡೆದಿದ್ದು, ಅಲ್ಲಿ ಗಲಾಟೆ ಆಗುತ್ತೆ ಅಂತ ಕಾರು ಮುಂದೆ ಬಂದಿದೆ. ಘಟನೆ ನಡೆದಾಗ ಕಾರನ್ನ ಪುತ್ರ ಚಾಲಕ ಮಾಡ್ತಾ ಇರಲಿಲ್ಲ, ಡ್ರೈವರ್ ಇದ್ದು ಕುಟುಂಬದವರು ಇದ್ರು. ಗಲಾಟೆ ಆಗುವ ಭಯದಿಂದ ಮುಂದೆ ಬಂದಿದ್ದಾರೆ. ಈ ದುರ್ಘಟನೆಗೆ ಕ್ಷಮೆ ಕೇಳುತ್ತೇನೆ, ಮೃತನ ಕುಟುಂಬಸ್ಥರನ್ನ ಭೇಟಿಯಾಗುತ್ತೇನೆ, ಸಂತ್ರಸ್ತ ಕುಟುಂಬದವರಿಗೆ ಸಹಾಯ ಮಾಡುತ್ತೇನೆ ಅಂತ ಭರವಸೆಯನ್ನ ನೀಡಿದ್ದಾರೆ.
ಈ ಕಡೆ ಸೈಡ್ ಹಿಡ್ಕೊಳ್ಳೋಣ. ಅಲ್ಲ, ಈ ಕಡೆ ಸೈಡ್ ಹಿಡ್ಕೊಳ್ಳಿ, ಹಿಂದೆ.
ಹಂಗೆ ಹಂಗೆ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ.
ಖಾರ ಹಿಡ್ಕೋಬೇಡಿ.
ಪುಟ್ಟ.
ಬಾ ಬಾಸ್, ಈ ಕಡೆ ಬಾ ಬಾಸ್ ಒಂಚೂರು.
ಒಳಗಡೆ.
ಹಾರ ಹಾಕ್ಬಿಡಿ, ಹಾರ ಹಾಕ್ಬಿಡಿ.
ಹಾಕ್ಬೋದು, ಹಾಕಿ ಹಾಕಿ ಹಾಕಿ. ಒಳಗಡೆ ನುಗ್ಗಿ, ಎಷ್ಟಾದ್ರು ಹಾಕಿ, ಒಳಗಡೆ ಹೋಗಿ ಹೋಗಿ ಒಳಗಡೆ ಹೋಗಿ.
ತಳಿ ಬೈ, ಹಾಕಿ ಹಂಗೆ ಇದೊಂದು. ರಾಜೇಶ.
ಸ್ವಲ್ಪ ಹಂಗೆ.
ಇದರಾ?